ನಮಸ್ಕಾರ, ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಶ್ರೀರಾಮ ನವಮಿ ಹಿನ್ನೆಲೆ ಶ್ರೀರಾಮ ಸೇನೆಯಿಂದ ಸುರಪುರದಲ್ಲಿ ಮೆರವಣಿಗೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಮನವಮಿ ಮೆರವಣಿಗೆಯಲ್ಲಿ ಗುಂಪು ಘರ್ಷಣೆಯಾಗಿದೆ. ಜನರನ್ನ ನಿಯಂತ್ರಿಸಲಾಗದೆ ಪೊಲೀಸರಿಂದ ಲಘು ಲಾಠಿ ಚಾರ್ಜ್ ಮಾಡಲಾಗಿದೆ. ಡಿಜೆ ಸೌಂಡ್ ಹಾಕಿ ಡ್ಯಾನ್ಸ್ ಮಾಡ್ತಿದ್ದಾಗ ಕಾಲ್ತುಳಿತ ಸಂಭವಿಸಿದೆ. ಕಾಲ್ತುಳಿತದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಸುರಪುರ ಠಾಣೆ ಪೊಲೀಸರಿಂದ ಪರಿಸ್ಥಿತಿ ನಿಯಂತ್ರಣ ಮಾಡಲಾಗಿದೆ. ಶ್ರೀರಾಮ ನವಮಿ ಹಿನ್ನೆಲೆ ರಾಜ್ಯದಾದ್ಯಂತ ಎಲ್ಲಾ ಕಡೆ ಸಂಭ್ರಮಾಚರಣೆ ನಡೀತಾ ಇದೆ. ಯಾದಗಿರಿ ಜಿಲ್ಲೆ ಸುರಪುರಿನಲ್ಲಿ ರಾಮಸೇನೆಯಿಂದ ಸುರಪುರದಲ್ಲಿ ಮೆರವಣಿಗೆ ನಡೆಸಲಾಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಇನ್ನು ಜನರನ್ನ ನಿಯಂತ್ರಣ ಮಾಡೋದಕ್ಕಾಗಿ ಪೊಲೀಸರು ಲಘು ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸುರಪುರ ಜಿಲ್ಲೆಯಲ್ಲಿ ಸುರಪುರ ತಾಲೂಕಿನಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಯಾದಗಿರಿ ಜಿಲ್ಲೆ ಸುರಪುರಿನಲ್ಲಿ ಶ್ರೀರಾಮ ನವಮಿ ಸಂಭ್ರಮಾಚರಣೆ ರಾಜ್ಯದಾದ್ಯಂತ ಎಲ್ಲಾ ಕಡೆ ತುಂಬಾ ಸಂಭ್ರಮಾಚರಣೆಯಿಂದ ಮಾಡ್ತಿದ್ದಾರೆ ಇವತ್ತು ಬೆಳಗ್ಗೆಯಿಂದ. ಆದ್ರೆ ಸಾಯಂಕಾಲ ಮೆರವಣಿಗೆ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿದೆ. ಕ್ಷುಲ್ಲಕ ಕಾರಣನೇ ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗಲಾಟೆ ಆಗಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ಪೊಲೀಸರು ಕೂಡ ಲಾಠಿ ಚಾರ್ಜ್ ಮಾಡಿದ್ದಾರೆ. ನೀತಿ ಸಂಹಿತೆ ಇದ್ರೂ ಕೂಡ ಸಾವಿರಾರು ಮಹಿಳೆಯರಿಗೆ ಭರ್ಜರಿ ಗಿಫ್ಟ್ ಅನ್ನ ಕೊಡಲಾಗಿದೆಯಂತೆ. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ ಸಚಿವೆ shashikala jolle ಅವರು. ಮಹಿಳಾ ಮಂಡಳಿ ಅಧ್ಯಕ್ಷೆ ಹಾಗೂ shashikala jolle ವಿರುದ್ಧ ಈಗ ಬೆಳಗಾವಿಯ ನಿಪ್ಪಾಣಿ ಪಟ್ಟಣದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಾಗಿದೆ.
ನಿನ್ನೆ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಸಚಿವೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಚುನಾವಣಾ ಅಧಿಕಾರಿಗಳಿಂದ ಪ್ರಕರಣ ದಾಖಲು ಮಾಡಲಾಗಿದೆ. ನೀತಿ ಸಂಹಿತೆ ಜಾರಿಯಾಗಿದೆ, ಯಾವುದೇ ಕಾರ್ಯಕ್ರಮಗಳು ಮಾಡಬಾರ್ದು ಅನ್ನೋ ಒಂದು ರೂಲ್ಸ್ ಇರುತ್ತೆ. ಇದೆಲ್ಲ ಗೊತ್ತಿದ್ರು ಕೂಡ ಇಲ್ಲಿ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬೆಳಗಾವಿಯ ನಿಪ್ಪಾಣಿ ಪಟ್ಟಣದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ shashikala jolle ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ. ಸೊ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಚುನಾವಣಾ ಅಧಿಕಾರಿಗಳು ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಚುನಾವಣೆ ಹತ್ತಿರ ಆಗ್ತಿದೆ, ಅಭ್ಯರ್ಥಿಗಳ ಘೋಷಣೆನೇ ಆಗಿಲ್ಲ. ಇದ್ರ ಮಧ್ಯೆನೆ ಟಿಕೆಟ್ಗೋಸ್ಕರ ಆತ್ಮಹತ್ಯೆ ಯತ್ನ, 15 ಕೋಟಿ ಡೀಲ್ ಸುದ್ದಿಗಳು ಹೊರಬರ್ತಿವೆ. ಇನ್ನೊಂದು ಕಡೆ ಮೂರು ಪಕ್ಷಗಳಲ್ಲೂ ಒಳಗೊಳಗೆ ಸಮರ ಬೇರೆ.
ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜೆಡಿಎಸ್ ಶಾಸಕ ಗೌರಿಶಂಕರ್ ಕಳೆದ ಚುನಾವಣೆಯಲ್ಲಿ 45,000ಕ್ಕೂ ಹೆಚ್ಚು ಮತದಾರರಿಗೆ ನಕಲಿ ವಿಮೆ ಪಾಲಿಸಿ ಕೊಟ್ಟು ಗೆದ್ದಿದ್ದಾರೆ ಅಂತ ಸುರೇಶ್ ಗೌಡ ದೂರು ಕೊಟ್ಟಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ ವಿಚಾರಣೆ ನಡೆಸಿ ಅನರ್ಹತೆ ಮಾಡಿತ್ತು. ಆದ್ರಿವತ್ತು ಗೌರಿಶಂಕರ್ ಅನರ್ಹತೆ ಆದೇಶಕ್ಕೆ ತಡೆ ಕೋರಿದ್ರು. 30 ದಿನ ಸಮಯ ಕೊಟ್ಟಿರೋ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಸೂಚಿಸಿದೆ. ಚಾಮರಾಜನಗರ ಕ್ಷೇತ್ರದ ಬಿಜೆಪಿ ಟಿಕೆಟ್ಗೆ ಸಚಿವ ಸೋಮಣ್ಣ ಪ್ರಬಲ ಆಕಾಂಕ್ಷಿ. ಅದೇ ಕ್ಷೇತ್ರಕ್ಕೆ ಬಿಜೆಪಿ ನಾಯಕ ಕೆಆರ್ಐಡಿಎಲ್ ಅಧ್ಯಕ್ಷ ರುದ್ರೇಶ್ ಓಡಾಡ್ತಿದ್ದು, ಇವತ್ತು ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ರನ್ನ ಭೇಟಿಯಾಗಿದ್ರು. ಚಾಮರಾಜನಗರ ಜಿಲ್ಲೆಯಲ್ಲಿ ತನ್ನದೇ ಹಿಡಿತ ಹೊಂದಿರುವ ಶ್ರೀನಿವಾಸ್ ಪ್ರಸಾದ್ ಬೆಂಬಲ ಕೋರಿದ್ದಾರೆ. ಸಹಜವಾಗಿಯೇ ಇದು ಸೋಮಣ್ಣಗೆ ಸಿಟ್ಟಾಗಿದ್ದಾರೆ. ಅಥಣಿ ಟಿಕೆಟ್ಗೆ ಲಕ್ಷ್ಮಣ ಸವದಿ ವರ್ಸಸ್ ಮಹೇಶ್ ಕುಮಟಳ್ಳಿ ಮಧ್ಯೆ ಫೈಟ್ ಜೋರಾಗ್ತಿದೆ. ಕುಮಟಳ್ಳಿಗೆ ಟಿಕೆಟ್ ಕೊಡಿಸಲು ರಮೇಶ್ ಜಾರಕಿಹೊಳಿ ಪಟ್ಟು ಹಿಡಿದಿದ್ದಾರೆ. ಇತ್ತ ಅಥಣಿಯಲ್ಲಿ ಲಕ್ಷ್ಮಣ ಸವದಿ ಬೆಂಬಲಿಗರ ಜೊತೆ ಸಭೆ ನಡೆಸಿದ್ರು. ಇಬ್ಬರ ಜಗಳ ತಣ್ಣಗಾಗಿಸಲು ಹೈಕಮಾಂಡ್ ಎಂಟ್ರಿ ಕೊಟ್ಟಿದ್ದು, ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸೂಚಿಸಿದೆ.
ಎಲ್ಲ ನಾವು ನೋಡ್ತೀವಿ, ಯಾರ್ಯಾರು ಅಲ್ಲಿ ಅಭಿಪ್ರಾಯ ಏನೈತಿ, ಕಾರ್ಯಕರ್ತರ ಅಭಿಪ್ರಾಯನು, ಜನರ ಅಭಿಪ್ರಾಯನು. ನಾನಂತರೂ ಭಾಳ ಯಾವುದೇ ರೀತಿ ಪೂರ್ವಾಗ್ರಹ ಪೀಡಿತಾಗಿ ದ್ವೇಷಭರಿತವಾದಂಥ ಯಾವುದೇ ಭಾವನೆ ಇಟ್ಕೊಳ್ಳಾರ್ದೇ ಕಾರ್ಯಕರ್ತರು ಏನು ಹೇಳ್ತಾರೆ, ಜನರ ಮನಸ್ಸಿನಲ್ಲಿ ಅದನ್ನೇ ನಾವು ವರದಿ ಕೊಡ್ತೀವಿ.
ದಾಸರಹಳ್ಳಿ ಕಾಂಗ್ರೆಸ್ನಲ್ಲಿ ಕಚ್ಚಾಟ ಜೋರಾಗಿದೆ. ಟಿಕೆಟ್ ಆಕಾಂಕ್ಷಿ ಧನಂಜಯ್ ವಿರುದ್ಧ ಮತ್ತೊಬ್ಬ ಟಿಕೆಟ್ ಆಕಾಂಕ್ಷಿ ಪಿಎನ್ ಕೃಷ್ಣಮೂರ್ತಿ ಸಿದ್ದರಾಮಯ್ಯ ಮನೆ ಬಳಿ ಪ್ರತಿಭಟಿಸಿದ್ರು. ದಾಸರಹಳ್ಳಿಯಲ್ಲಿ ಜೆಡಿಎಸ್ನಿಂದ 15 ಕೋಟಿ ಹಣ ಪಡೆದಿದ್ದಾರೆ ಅಂತೆಲ್ಲ ಧನಂಜಯ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ಅವರಿಗೆ ಟಿಕೆಟ್ ಕೊಡಬೇಡಿ ಅಂತ ದೂರು ಕೊಟ್ರು.
ಯಾರೋ ಧನಂಜಯ ಅನ್ನೋನು 15 ಕೋಟಿ ದುಡ್ಡು ತಗೊಂಡ್ಬಿಟ್ಟಿದ್ದಾರೆ ಇವರು JDS ಅವರು ಅಂತೇಳಿ 7 ಜನ ಸೇರಿ ಸೇರಿ ಅಂತ ಹೇಳಿದ್ದಾರೆ. ನನಗೆ ಅಧ್ಯಕ್ಷ ಮೇಲೆ ವಿಶ್ವಾಸ ಇದೆ, ಅಂತ ತೀರ್ಮಾನಕ್ಕೆ ಯಾವತ್ತೂ ಬರಲ್ಲ. ನಮ್ಮನ್ನೆಲ್ಲ ಕೂರಿಸಿ ನಿರ್ಧಾರ ಮಾಡಿ ನಮ್ಮದು ಯಾರಿಗಾನ ಕೊಡ್ತಾರೆ, ಈ ವಿಶ್ವಾಸ ನನಗಿದೆ.
ಜೆಡಿಎಸ್ ತೊರೆದಿದ್ದ ಗುಬ್ಬಿ ಶ್ರೀನಿವಾಸ್ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಯಾದರು. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರಿದ್ರು. ಕಾಂಗ್ರೆಸ್ ಯಾರಿಗೆ ಟಿಕೆಟ್ ಕೊಟ್ಟರೂ ಕೆಲಸ ಮಾಡ್ತೀನಿ ಅಂದ್ರು. ಆದ್ರೆ ಅದೇ ಗುಬ್ಬಿ ಕ್ಷೇತ್ರದ ಮೂಲ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಹೊನ್ನಗಿರಿ ಗೌಡ ಗುಬ್ಬಿ ವಾಸು ವಿರುದ್ಧ ಹರಿಹಾಯ್ದ್ರು.
ಕಾಂಗ್ರೆಸ್ ಪಕ್ಷ ಕಟ್ಟಕ್ಕೆ ನಾವು ಬೇಕು, ನಮ್ಮ ಮನೆ ದುಡ್ಡು ತಂದು ಹಾಕೋಕೆ ನಾವು ಬೇಕು, ಎಲ್ಲ ಕೆಲಸ ಮಾಡೋಕ್ಕೆ ನಾವು ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ದೀವಿ. ಇವಾಗ ಯಾವೊಂದು ಮಾತು ಕೇಳ್ಕೊಂಡು ಇವತ್ತು ಏನೇನೋ ಆಟ ಆಡ್ತಾರೆ. ಸ್ಟೇಟ್ ಕಮಿಟಿ ಎಲ್ಲ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಆಟ ಆಡ್ತಾವ್ರೆ.
ಚಿತ್ರದುರ್ಗದ ಮೊಳಕಾಲ್ಮೂರು ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಎನ್ವೈ ಗೋಪಾಲಕೃಷ್ಣ ಕಾಂಗ್ರೆಸ್ ಸೇರ್ಪಡೆಗೆ ಮೊಳಕಾಲ್ಮೂರು ಕಾಂಗ್ರೆಸ್ ಕಾರ್ಯಕರ್ತರು ವಿರೋಧ ವ್ಯಕ್ತಪಡಿಸಿ ಸಿದ್ದರಾಮಯ್ಯ ಮನೆ ಮುಂದೆ ಹೈಡ್ರಾಮಾ ಮಾಡಿದ್ರು. ಡಾಕ್ಟರ್ ಯೋಗೇಶ್ ಬಾಬುಗೆ ಟಿಕೆಟ್ ಕೊಡದಿದ್ರೆ ಸಾಯ್ತೀವಿ ಅಂತ ಸೀಮೆ ಎಣ್ಣೆ ಕ್ಯಾನ್ ಹಿಡಿದು ಆತ್ಮಹತ್ಯೆಗೆ ಯತ್ನಿಸಿದ್ರು.
ಅಧ್ಯಕ್ಷರು ಮತ್ತೆ CLP leader ಇಬ್ಬರು ಸೇರಿ ಯೋಗೇಶ್ ಬಾಬುಗೆ ಟಿಕೆಟ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟು ಬಂದಿದ್ರು ರಾಹುಲ್ ಗಾಂಧಿ ಜೋಡೋ ಯಾತ್ರೆ ರಾಹುಲ್ ಗಾಂಧಿ ಎದುರಿಗೆ. ಇವತ್ತು ಯಾರೋ ಬೇರೆ ಪಕ್ಷದಿಂದ ಕರ್ಕೊಬಂದು ಟಿಕೆಟ್ ಅವ್ರಿಗೆ ಕೊಡ್ಬೇಕಂತ ಇದ್ದಾರೆ. ಅವು ಗೋಪಾಲ್ ಕೃಷ್ಣ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದೆ ಆದ್ರೆ ನಾವು ಸೋಲಿಸಲು ಏನು ಪ್ರತಿತಂತ್ರ ಮಾಡ್ತೀವೋ ಅದನ್ನ ಮಾಡಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ.
ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಜೋಯಿಡಾ ಕ್ಷೇತ್ರದಿಂದ ಈಗಾಗಲೇ ಆರ್ವಿ ದೇಶಪಾಂಡೆಗೆ ಕಾಂಗ್ರೆಸ್ ಟಿಕೆಟ್ ಘೋಷಿಸಿದೆ. ದೇಶಪಾಂಡೆ ವಿರುದ್ಧ ಶಿಷ್ಯ ಎಸ್ಎಲ್ ಘೋಟ್ನೇಕರ್ ಜೆಡಿಎಸ್ನಿಂದ ಕಣಕ್ಕಿಳಿಸಲು ಸಜ್ಜಾಗಿದ್ದಾರೆ. ಗುರು ಶಿಷ್ಯ ಕಾಳಗದಲ್ಲಿ ಕಾಂಗ್ರೆಸ್ನಲ್ಲಿ ಮತ ವಿಭಜನೆ ಆಗುವ ಆತಂಕ ಸೃಷ್ಟಿಯಾಗಿದೆ. ನಾಗಮಂಗಲದಲ್ಲಿ ರೌಡಿ ಶೀಟರ್ ಫೈಟರ್ ರವಿ ಹಾಗೂ ಎಲ್ಆರ್ ಶಿವರಾಮೇಗೌಡ ನಡುವೆ ಫೈಟ್ ಜೋರಾಗಿದೆ. ನಾಗಮಂಗಲ ಟಿಕೆಟ್ ಸಿಗುವ ಭರವಸೆಯಲ್ಲಿ ಕ್ಷೇತ್ರದಲ್ಲಿ ಫೈಟರ್ ರವಿ ಸಕ್ರಿಯವಾಗಿದ್ರು. ಮೋದಿ ಜೊತೆಗಿನ ಫೈಟರ್ ರವಿ ಫೋಟೋ ವೈರಲ್ನಿಂದ ಬಿಜೆಪಿ ಮುಜುಗರಕ್ಕೆ ಒಳಗಾಗಿದೆ. ಹೀಗಾಗಿ ಫೈಟರ್ ರವಿ ಬದಲು ಶಿವರಾಮೇಗೌಡಗೆ ಟಿಕೆಟ್ ಕೊಡಲು ಪ್ಲಾನ್ ಮಾಡಿದ್ಯಂತೆ. ನಿನ್ನೆ ಸಿಎಂ ಜೊತೆಯೂ ಶಿವರಾಮೇಗೌಡ ಚರ್ಚಿಸಿದ್ದಾರೆ. Bureau report, News18.
ರಾಜ್ಯ ರಾಜಕಾರಣದಲ್ಲಿ ಇವತ್ತು ಏನೆಲ್ಲ ರಾಜಕೀಯ ವಿದ್ಯಮಾನಗಳಾಯಿತು ಅಂತ ನೋಡೋಣ ಇವತ್ತಿನ ಚುನಾವಣಾ ಚದುರಂಗದಲ್ಲಿ. ದಾವಣಗೆರೆಯ ಶಾಮನೂರು ಶಿವಶಂಕರಪ್ಪ ಮತ್ತು ಪುತ್ರ ಮಲ್ಲಿಕಾರ್ಜುನ್ ಮೇಲೆ ಎಫ್ಐಆರ್ ಆಗಿದೆ. ನೀತಿ ಸಂಹಿತೆ ಜಾರಿಯಾಗಿದ್ರೂ ಮತದಾರರಿಗೆ ಆಮಿಷವೊಡ್ಡಿ ಗಿಫ್ಟ್ ಹಂಚುತ್ತಾ ಇದ್ದ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ. ಎಸ್ಎಸ್ಎಂ ಅಭಿಮಾನಿ ಬಳಗದ ಹೆಸರಿನಲ್ಲಿ ಜನರಿಗೆ ಗಿಫ್ಟ್ ಹಂಚುತ್ತಿದ್ದಾಗ ಕೆಟಿಜೆ ನಗರ ಪೊಲೀಸರು ದಾಳಿ ಮಾಡಿ ಗಿಫ್ಟ್ಗಳನ್ನು ಸೀಸ್ ಮಾಡಿದ್ರು. ಕೂಡಲ ಸಂಗಮದ ಪಂಚಮಸಾಲಿ ಗುರುಪೀಠ ಅಧ್ಯಕ್ಷ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಸಿಎಂ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ್ರು. ಅಭಿನಂದನೆ ಸಲ್ಲಿಸೋ ಜೊತೆಗೆ ಪಂಚಮಸಾಲಿಗಳಿಗೆ ಹೆಚ್ಚು ಟಿಕೆಟ್ ನೀಡಲು ಮನವಿ ಮಾಡಿದ್ರಂತೆ. ಇದೇ ವೇಳೆ ಮೀಸಲಾತಿ ಒಪ್ಪಿಕೊಳ್ಳಲು ಸಿಎಂ ಹೆದರಿಸಿದ್ರು, ಫೋನ್ ಮಾಡಿದ್ರು ಅಂದಿದ್ದ ಡಿಕೆಶಿ ಮಾತು ಸತ್ಯಕ್ಕೆ ದೂರವಾಗಿದೆ ಅಂದ್ರು.
ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು ಸರ್ಕಾರ ನಿರ್ಧಾರಗಳು. ಹಾಗಾಗಿ ಅವರಿಗೆಲ್ಲ EWS ಅವಕಾಶ ಕೊಟ್ಟಿದ್ದಾರೆ.
ಚುನಾವಣೆ ಘೋಷಣೆ ಬಳಿಕ ರಾಜ್ಯದಲ್ಲಿ ಅಕ್ರಮ ಹಣ ಸಾಗಾಟ ಹೆಚ್ಚಾಗ್ತಿದೆ. ದಾಖಲಾತಿ ಇಲ್ಲದೆ ಸಾಗಿಸ್ತಾ ಇದ್ದ 70 ಲಕ್ಷ ಹಣವನ್ನ ಬೆಳಗಾವಿಯ ಕಾಗವಾಡದಲ್ಲಿ ಜಪ್ತಿ ಮಾಡಲಾಗಿದೆ. ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದ 5 ಲಕ್ಷ ಹಣವನ್ನ ರಾಮನಗರದ ಹನುಮಂತನಗರ ಬಳಿಯ ಚೆಕ್ಪೋಸ್ಟ್ನಲ್ಲಿ ಸೀಸ್ ಮಾಡಲಾಗಿದೆ. ಕೋಲೂರು ಚೆಕ್ಪೋಸ್ಟ್ನಲ್ಲಿ ದಾಖಲೆ ಇಲ್ಲದೆ 975 ಅಕ್ಕಿ ಮೂಟೆಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೋಲೂರು ಗೇಟ್ ಬಳಿ ದಾಖಲೆ ಇಲ್ಲದ 1 ಲಕ್ಷ, ಕೆರೆ ಚೆಕ್ಪೋಸ್ಟ್ನಲ್ಲಿ 2 ಲಕ್ಷ ಹಣ ಸೀಸ್ ಮಾಡಲಾಗಿದೆ. Modi mask, 100 T shirt, 1000 badge, 120 speakers, 80 ಶಾಲ್ಗಳು BJP ಭರವಸೆಯ 420 ಸ್ಪೀಕರ್ಗಳನ್ನು ಹಂಚಲು ಇಟ್ಟಿದ್ರು. ಗದಗದ ಮುಂಡರಗಿ ಪೊಲೀಸರು ದಾಳಿ ಮಾಡಿ ಎಲ್ಲವನ್ನ ಸೀಸ್ ಮಾಡಿದ್ರು. ಪರಿಷತ್ ಮಾಜಿ ಸದಸ್ಯ ಎಸ್ಆರ್ ಪಾಟೀಲ್ ಭಾವಚಿತ್ರ ಇರೋ 34 ಲಕ್ಷ ಮೌಲ್ಯದ ವಾಲ್ ಕ್ಲಾಕ್ಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಬಾಗಲಕೋಟೆ ಎಪಿಎಂಸಿ ಕ್ರಾಸ್ ಬಳಿ 2 ಲಾರಿಗಳಲ್ಲಿ 810 ಬಾಕ್ಸ್ ವಶಕ್ಕೆ ಪಡೆದರು. ರಾಮನಗರ ಮೂಲದ ಯುವಕರು ಧರ್ಮಸ್ಥಳದಿಂದ ಹೊರನಾಡಿಗೆ ಹೋಗ್ತಿದ್ದಾಗ ದಾಖಲೆ ಇಲ್ಲದ 1 ಲಕ್ಷ ಹಣ ಇಟ್ಕೊಂಡಿದ್ರು. ಈ ಹಣವನ್ನು ಜಪ್ತಿ ಮಾಡಲಾಗಿದೆ. ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ ಬಳಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಮಂಗಳೂರು ಪೊಲೀಸರು ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದ 10 ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. 25 ಮಂದಿ ಕ್ರಿಮಿನಲ್ಗಳನ್ನು ಗಡೀಪಾರು ಮಾಡಿದ್ದು 200 ಲೀಟರ್ ಮದ್ಯ, 65 ಕೆಜಿ ಡ್ರಗ್ಸ್, ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಇದಿಷ್ಟು ಇವತ್ತಿನ ಚುನಾವಣಾ ಚದುರಂಗದ highlights. Bureau report, News 18. 14ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪ್ರಶಸ್ತಿ ಪ್ರದಾನ ಹಾಗೂ ಸಮಾರೋಪ ಸಮಾರಂಭ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆಯಿತು.
All these huge family of film lovers.
ಚುನಾವಣೆ ದಿನಾಂಕ ನಿಗದಿ ಹಿನ್ನೆಲೆ ರಾಜ್ಯಪಾಲರು, ಸಿಎಂ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಅತ್ಯುತ್ತಮ ಕನ್ನಡ ಸಿನಿಮಾ ಆಗಿ ನಾನು ಕುಸುಮಾಗೆ ಪ್ರಶಸ್ತಿ ಸಿಕ್ಕಿದೆ. ಎರಡನೇ ಅತ್ಯುತ್ತಮ ಚಿತ್ರ 17 8, ಮೂರನೇ ಅತ್ಯುತ್ತಮ ಚಿತ್ರ ಫೋಟೋ ಸಿನಿಮಾಗೆ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಬೆಸ್ಟ್ ಇಂಡಿಯನ್ ಸಿನಿಮಾ ವಿಭಾಗದಲ್ಲಿ ಕೋಳಿ ಹೆಸರು ಚಿತ್ರರಂಗದ ಜೀವಮಾನ ಸಾಧನೆಗೆ ನಟ ದೊಡ್ಡಣ್ಣರನ್ನ ಕೂಡ ಗೌರವಿಸಲಾಯಿತು. ಚುನಾವಣೆ ನೀತಿ ಸಂಹಿತೆ ಇದ್ದಿರೋದ್ರಿಂದ ಸರಳವಾಗಿ ಕಾರ್ಯಕ್ರಮವನ್ನ ಮುಗಿಸಿದ್ರು.
ಧನ್ಯವಾದಗಳು ಶೇಷಾದ್ರಿ ಅವರೇ. ಆದ್ರೆ ದೊಡ್ಡಣ್ಣನವರಿಗೆ ದೊಡ್ಡ ಚಪ್ಪಾಳೆ ಕೇಳಿಸ್ಲೇ ಇಲ್ಲ.
ನಾವೆಲ್ಲರೂ ಅವ್ರ ಪಿಕ್ಚರ್ ನೋಡಿದೀವಿ. ವಿವಿಧ ರೀತಿಯಾದಂತಹ ಪಾತ್ರಗಳನ್ನ ಮಾಡಿದ್ದಾರೆ. ವಿಲನ್ ಇರ್ಬೋದು, ಕ್ಯಾರೆಕ್ಟರ್ ಆರ್ಟಿಸ್ಟ್ ಇರ್ಬೋದು, ಯಾವುದೇ ರೀತಿಯಾದಂತಹ ಪಾತ್ರಕ್ಕೂ ಸೈ ಎನ್ನಿಸುವಂತಹ ನಮ್ಮ ನಿಮ್ಮೆಲ್ಲರ ದೊಡ್ಡಣ್ಣ ಅವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ಇದೇ ರೀತಿ ಚಿತ್ರರಸಿಕರ ಮನವನ್ನ ಗೆಲ್ತಾ ಇರಿ, ನಿಮ್ಮ ರಂಜನೆಯನ್ನ ಮುಂದುವರಲಿ ಅನ್ನೋದೇ. 14.
ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ಒಪ್ಪುಂದದಲ್ಲಿ ಮೀನುಗಾರರ ಸಮುದಾಯದ ಜನರು ಅದ್ದೂರಿಯಾಗಿ ರಾಮನವಮಿ ಆಚರಣೆಯನ್ನ ಮಾಡಿದ್ದಾರೆ. ರಾಮ ಮಂದಿರದಲ್ಲಿ ಭಜನೆ ಜೊತೆಗೆ ಅದ್ದೂರಿಯಾಗಿ ಶ್ರೀರಾಮ ಮೂರ್ತಿಯನ್ನ ತೊಟ್ಟಿಲಲ್ಲಿ ಮಲಗಿಸಿ ಮುತ್ತೈದೆಯರು ತೂಗಿದ್ದಾರೆ. ರಾಮನವಮಿ ಬಳಿಕ ಸಮುದ್ರಕ್ಕೆ ಪೂಜೆ ಸಲ್ಲಿಸಿದ್ದು ಅಂತಿಮವಾಗಿ ಸುಮಾರು 2000 ರಾಮ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಿದ್ದಾರೆ ಕಡಲ ಮಕ್ಕಳು. ಬ್ರೇಕ್ ಆದ್ಮೇಲೆ ಮತ್ತೆ ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ನಾಳೆಯಿಂದ ಏಪ್ರಿಲ್ 15ರವರೆಗೆ SSLC ಪರೀಕ್ಷೆ ನಡೆಯಲಿದೆ. ಒಟ್ಟು 8,42,811 ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆಯಲಿದ್ದು, ಒಟ್ಟು 3,305 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ವಿದ್ಯಾರ್ಥಿಗಳು mobile phone, smart watch, earphone ತರುವಂತಿಲ್ಲ. ಪರೀಕ್ಷಾ ಕೇಂದ್ರದ 200 ಮೀಟರ್ ಸುತ್ತ ನಿಷೇಧಾಜ್ಞೆ ಜಾರಿ ಮಾಡಿದ್ದು, ಜೆರಾಕ್ಸ್ ಅಂಗಡಿ, ಸೈಬರ್ ಸೆಂಟರ್ ತೆಗೆದರೆ ಕೇಸ್ ಹಾಕೋದಾಗಿ ಪೊಲೀಸ್ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ನಾಳೆಯಿಂದ ಏಪ್ರಿಲ್ 15ರವರೆಗೆ SSLC ಪರೀಕ್ಷೆ ನಡೆಯಲಿದೆ. ಒಟ್ಟು ವಿದ್ಯಾರ್ಥಿಗಳು 8,42,811 ವಿದ್ಯಾರ್ಥಿಗಳು. ಒಟ್ಟು ಪರೀಕ್ಷಾ ಕೇಂದ್ರಗಳು 3,305. Mobile phone, smart watch, earphone ನಿಷೇಧವನ್ನ ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದ 200 ಮೀಟರ್ ಸುತ್ತ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಜೆರಾಕ್ಸ್ ಅಂಗಡಿ, ಯಾವುದೇ ರೀತಿಯಾದಂಥ ಜೆರಾಕ್ಸ್ ಅಂಗಡಿಗಳು, ಶಾಪ್ಗಳನ್ನು ತೆಗೆದ್ರೆ ಕೇಸ್ ಆಗುತ್ತೆ ಅಂತ ಪೊಲೀಸ್ ಇಲಾಖೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ಏಪ್ರಿಲ್ 3ರಂದು ಗಣಿತ, ಇನ್ನು ಮಾರ್ಚ್ 31 ಪ್ರಥಮ ಭಾಷೆ ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಇರುತ್ತೆ. ಏಪ್ರಿಲ್ 3ರಂದು ಗಣಿತ, ಸಮಾಜಶಾಸ್ತ್ರ ಇರುತ್ತೆ. ಏಪ್ರಿಲ್ 6ರಂದು ದ್ವಿತೀಯ ಭಾಷೆ ಇಂಗ್ಲಿಷ್ ಹಾಗೂ ಕನ್ನಡ. ಏಪ್ರಿಲ್ 8ರಂದು ಅರ್ಥಶಾಸ್ತ್ರ. ಇನ್ನು ಏಪ್ರಿಲ್ 10ರಂದು ವಿಜ್ಞಾನ, ರಾಜ್ಯಶಾಸ್ತ್ರ ಇರುತ್ತೆ. ಏಪ್ರಿಲ್ 12ರಂದು ತೃತೀಯ ಭಾಷೆ ಇಂಗ್ಲಿಷ್, ಹಿಂದಿ, ಕನ್ನಡ, ಸಂಸ್ಕೃತ ಇರುತ್ತೆ. ಏಪ್ರಿಲ್ 15ರಂದು ಸಮಾಜ ವಿಜ್ಞಾನ ಇರುತ್ತೆ. ಇತರೆ ಸಂಕ್ಷಿಪ್ತ ಸುದ್ದಿಗಳನ್ನು ನೋಡ್ತಾ ಹೋಗೋಣ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಸಿದ್ದರಾಮಯ್ಯ ನಾಳಿನ ಕೋಲಾರ ಪ್ರವಾಸ ಮುಂದೂಡಿಕೆ. ಏಪ್ರಿಲ್ 1ರಂದು ಕೋಲಾರಕ್ಕೆ ಆಗಮಿಸಲಿರುವ ಸಿದ್ದರಾಮಯ್ಯ. ರಾಹುಲ್ ಅನರ್ಹತೆ ವಿರುದ್ಧ ಕೋಲಾರದಲ್ಲಿ ಏಪ್ರಿಲ್ 5ಕ್ಕೆ ನಡೆಯುವ ಸತ್ಯಮೇವ ಜಯತೆ ಸಮಾವೇಶ ವೀಕ್ಷಿಸಲಿರುವ ಸಿದ್ದರಾಮಯ್ಯ. ದಾಖಲೆ ಇಲ್ಲದೆ ಕಾರಿನಲ್ಲಿ ಸಾಗಿಸ್ತಾ ಇದ್ದ 480 ಗ್ರಾಂ ಚಿನ್ನಾಭರಣ, 6 ಲಕ್ಷ ನಗದು ವಶ. ಮಹಾರಾಷ್ಟ್ರ ನಂಬರ್ ಉಳ್ಳ ಕಾರು ಸೀಸ್. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ದಾಖಲೆ ಇಲ್ಲದ 8,90,000 ರೂಪಾಯಿ ಹಣ ಸೀಜ್. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಮಾಜಾಳಿ ತಪಾಸಣಾ ಕೇಂದ್ರದಲ್ಲಿ ವಶಕ್ಕೆ. ಉಡುಪಿಯ ಉದ್ಯಮಿ ಅನೂಪ್ ಎಂಬುವವರಿಗೆ ಸೇರಿದ ಹಣ ಬಗ್ಗೆ ವಿಚಾರಣೆ. ನೂತನ ಸಂಸತ್ ಭವನಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಿ ಪರಿಶೀಲನೆ. ಕಾಮಗಾರಿ ಸೇರಿ ಹೊಸ ಸೌಲಭ್ಯಗಳ ಮಾಹಿತಿ ಪಡೆದ ನಮೋ. 1 ಗಂಟೆಗೂ ಹೆಚ್ಚು ಕಾಲದಲ್ಲಿ ಹೊಸ ಸಂಸತ್ನಲ್ಲಿ ರೌಂಡ್ಸ್. ತ್ರಿಪುರಾ ವಿಧಾನಸಭೆಯಲ್ಲಿ ಅಶ್ಲೀಲ ವಿಡಿಯೋ ಸದ್ದು. ಅಧಿವೇಶನದಲ್ಲಿ ಅಶ್ಲೀಲ ವಿಡಿಯೋ ನೋಡಿದ ಬಿಜೆಪಿ ಶಾಸಕ ಜಾದವ್ ಲಾಲ್ ನಾಥ್ ವಿರುದ್ಧ ಭಾರಿ ಜನಾಕ್ರೋಶ. ಶ್ರೀರಾಮ ನವಮಿ ಆಚರಣೆ ವೇಳೆಯ ಭಾರಿ ಅಗ್ನಿ ಅವಘಡ. ಆಂಧ್ರದ ಗೋದಾವರಿ ಜಿಲ್ಲೆಯ ವೇಣುಗೋಪಾಲಸ್ವಾಮಿ ದೇಗುಲದಲ್ಲಿ ದುರಂತ. ಅಪಾರ ಸಂಖ್ಯೆಯ ಭಕ್ತರು ಅಪಾಯದಿಂದ ಪಾರು. ಗುಜರಾತ್, ಉತ್ತರ ಪ್ರದೇಶದಲ್ಲಿ ಶ್ರೀರಾಮನವಮಿ ವೇಳೆ ಕಲ್ಲು ತೂರಾಟ. ಶೋಭಾಯಾತ್ರೆ ಮೇಲೆ ಕಲ್ಲು ತೂರಿದ ದುಷ್ಕರ್ಮಿಗಳು. ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದ ಪೊಲೀಸರು. ಪಶ್ಚಿಮ ಬಂಗಾಳದಲ್ಲಿ ಶ್ರೀರಾಮನವಮಿ ಶೋಭಾಯಾತ್ರೆ ವೇಳೆ ಘರ್ಷಣೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳು. ಪೊಲೀಸರಿಂದ ಲಾಠಿ ಪ್ರಹಾರ. ಪರಿಸ್ಥಿತಿ ನಿಯಂತ್ರಣ.